ಮಕ್ಳಿಗೆ ಕೊಡ್ರಿ ಅಂತೇಳಿ ನಾವೇ ರಿಕ್ವೆಸ್ಟ್ ಮಾಡ್ತೀವಿ ಡೋನರ್ಸ್ ಹತ್ರ. ಅಂಥವ್ರು ನೀವೇ ಶಾಲೆಗೆ ಹುಡ್ಕೊಂಡ್ ಬಂದಿದ್ದು ನಮ್ಗೆ ತುಂಬಾ ಅಪಾರವಾದ ಸಂತೋಷ ಇದೆ ನಮ್ಮಲ್ಲಿ. ತುಂಬಾ ತುಂಬಾ ಧನ್ಯವಾದಗಳು ಎಲ್ರಿಗೂ. ಈಗ ನೀವು ಮಕ್ಕಳ ಬಗ್ಗೆ ಏನಾದ್ರು ಹೇಳ್ಬೇಕು, ಅವ್ರಿಗೆ ಹಿತ ನುಡಿ ಹೇಳ್ಬೇಕು ಅಂದ್ರೆ ಧಾರಾಳವಾಗಿ ಹೇಳಿ, ಇಲ್ಲ ಮಾತಾಡ್ಸಿ ಮಕ್ಕಳನ್ನ.
ನಾವು ಮಾತಾಡ್ತೀವಿ, ನೀವು ಪರಿಚಯ ಮಾಡ್ಕೊಳ್ಳಿ ಒಬ್ಬೊಬ್ಬರನ್ನ ಪರಿಚಯ, ಅವ್ರಿಗೇನೋ ಇಂಗ್ಲೀಷ್ ಮಾತಾಡ್ತಾರೆ.
ಒಬ್ಬೊಬ್ರೇ ಎದ್ದು my name is ಹೇಳಿ, ನಿಮ್ಮ ಹೆಸರು ಹೇಳ್ಬೇಕು, ಓಕೆನಾ? ಸ್ಟಾರ್ಟ್ ಮಾಡಿ. ಅಲ್ಲಿ ಹೇಳ್ಬೇಕು.
My name is Anvita.
Good. ಕುತ್ಕೊಂಡು.
My name is Mokshita. My name is Samartha. My name is Mansi.
ಬನ್ನಿ ಬನ್ನಿ.
ಬನ್ನಿ.
My name is Ritika. My name is Hare Krishna. My name is Dhanush. My name is Nishant. My name is Puneet. My name is Chakri. My name is Kritika. My name is Harshita. My name is Avantika. My name is Vaishali.
Mahalakshmi, ನೀನು ಹೇಳು ಹೇಳು. ಮಹಾಲಕ್ಷ್ಮಿ, ಗುಡ್.
ನನ್ನ ಹೆಸರು ಶರತ್. ನನ್ನ ಹೆಸರು ಲಲಿತಾ.
ಹಾ, ಹೇಳು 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 ಹೇಳು.
ನನ್ನ ಹೆಸರು ಮನೋಜ್.
ಆಯ್ತು,
ನನ್ನ ಹೆಸರು ಸುನೀಲ್. ನನ್ನ ಹೆಸರು My name is Nandini.
ನನಗೆ ಗೊತ್ತು, ಅಲ್ಲಿ ಹೇಳು.
My name is Bhavana.
ನೀವು ಹೇಳಿ ಹಾಗೆ.
My name is Vishrat.
My name is Srijan.
My name is Sarika.
ಈಗ ಕೃಷ್ಣಪ್ಪನವರು ಎರಡು ಮಾತು ಮಾತಾಡ್ತಾರೆ. ವಿಷಯ ಹೇಳ್ಬೇಕು ಇಲ್ಲಿ
ನಿಮ್ಮ ಹಿಸ್ಟ್ರಿ, ನಿಮ್ಮ ಅಪ್ಪ ಅವ್ರದ್ದು ಇಲ್ಲಿ ಬೆಳೆದಿದ್ದು, ಮತ್ತೆ ನೀವು ಇದಕ್ಕೆ ಬಂದಿದ್ದು ಅದನ್ನ.
ಹೌದು ಸರ್, ಇಲ್ಲಿ ಇಟ್ಕೊಳ, ಅಲ್ಲಿ CM ಇಟ್ಕೊ.
ಮುಖ್ಯವಾಗಿ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಿದ ದೇವರಾಯಸಮುದ್ರದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಜಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರು ಆದ ಜಮ್ಮನಹಳ್ಳಿ ಕೃಷ್ಣಣ್ಣವರಿಗೆ thanks ಹೇಳ್ಬೇಕು.
ಉಪಾಧ್ಯಕ್ಷ.
ಯಾಕೆಂತಂದ್ರೆ ತಾನಾಗಿ ಸ್ವಂತ ಅನುಭವ ತಗೊಂಡು ನಾನೇ ಸಹಾಯ ಮಾಡಬೇಕು, ತನ್ನೂರಿನ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಇಷ್ಟೊಂದೆಲ್ಲ ಮಾಡಿದ್ರೆ ಚೆನ್ನಾಗಿದೆ. ಅದಕ್ಕೆ ಅದು ಮತ್ತೆ ಊರವರು ಎಲ್ಲ ಮಕ್ಕಳ ಪೇರೆಂಟ್ಸು, ಅವರ ತಂದೆ ತಾಯಿ ಪೋಷಕರು ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿಸೋದನ್ನು ಬಿಟ್ಟು ಕನ್ನಡ ಶಾಲೆಗಳಿಗೆ ಸೇರಿಸ್ರಿ. ನೀವು ಕೂಡ ಪ್ರೋತ್ಸಾಹ ಕೊಡಬೇಕು. ದೊಡ್ಡವರು ಚಿಕ್ಕವರು ಕೂಡ ನಾವು ನಮ್ಮ ಮಕ್ಕಳನ್ನ ಕಾನ್ವೆಂಟ್ ಸೇರಿಸ್ಬೇಕು ಅನ್ನೋ ಅಭಿಲಾಷೆಯನ್ನು ಬಿಟ್ಬಿಡಿ, ಕನ್ನಡ ಶಾಲೆಗಳಿಗೆ ಸೇರಿಸಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಚೆನ್ನಾಗಿ ಕೊಡಿಸ್ಬೇಕು ಅಂತ ಶಿಕ್ಷಕರನ್ನ ಒತ್ತಾಯ ಮಾಡಿ, ಅದು ನಿಮ್ಮ ಹಕ್ಕು. ಒತ್ತಾಯ ಮಾಡಿ ನೀವು ಫೋರ್ಸ್ ಮಾಡ್ಬೋದು. ಯಾಕೆಂತಂದ್ರೆ ಸರ್ಕಾರ ಅವ್ರನ್ನ ನೇಮಿಸಿದೆ, ಅವ್ರ ಸಂಬಳ ಕೊಡ್ತಾ ಇದೆ. ಸೊ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಕ್ಕಳೆಲ್ಲ ಅವ್ರ ಮಕ್ಕಳು ಏನೋ ಹೆಸರು ತರೋದು ಅವ್ರಿಗೂ ಮತ್ತೆ ಊರಿಗೂ ನಿಮಗೂ. ಅದರಿಂದ ಎಲ್ಲರೂ ಕೂಡ ಕನ್ನಡ ಶಾಲೆಗಳಿಗೆ ಸೇರಿಸ್ರಿ.
ಈ ಇದು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಸೇರಿಸೋದನ್ನು ಕಡಿಮೆ ಮಾಡಿ. ಯಾಕೆಂದರೆ ನಮ್ಮ ಸರ್ಕಾರ ಎಲ್ಲ ಸವಲತ್ತುಗಳು ಕೊಡ್ತದೆ, ಪುಸ್ತಕ ಕೊಡ್ತದೆ, ಬಟ್ಟೆ ಕೊಡ್ತದೆ, ಶೂ ಕೊಡ್ತದೆ, ಮಧ್ಯಾಹ್ನ ಊಟ ಕೊಡ್ತದೆ, ಬೇಕಾದ ಮೊಟ್ಟೆ ಕೊಡ್ತದೆ, ಹಾಲು ಕೊಡ್ತದೆ, ಬೇಕಾದಷ್ಟು ಸವಲತ್ತು ಕೊಡ್ತದೆ.
ಮೊಟ್ಟೆ.
ಎಷ್ಟೆಷ್ಟು ಸವಲತ್ತು ಕೊಡ್ತದೆ ಎಲ್ಲ ಎಲ್ಲ ಕೊಡ್ತದೆ. ನಾವು ಅದನ್ನು ಕಡೆಗಣಿಸಿ ಕಾನ್ವೆಂಟ್ಗಳು ಸೇರಿಸ್ತೀವಿ. ಕಾನ್ವೆಂಟ್ ಅಂದರೆ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ. ಅದನ್ನು ನಾವು ಕಡಿಮೆ ಮಾಡ್ಕೋಬೇಕು. ಮತ್ತು ಪ್ರತಿಯೊಬ್ಬರು ಕೂಡ ಶಿಕ್ಷಕರಿಗೂ ಪ್ರೋತ್ಸಾಹ ಕೊಡಬೇಕು. ಆ ಶಿಕ್ಷಕರು ಕೂಡ ಹೋಗಿ ಪೇರೆಂಟ್ಸನ್ನು ಬಲವಂತ ಮಾಡಿ ನಿಮ್ಮ ಮಕ್ಕಳು ನಮ್ಮ ಶಾಲೆಗೆ ಸೇರಿಸಿ, ನಿಮ್ಮೂರು, ನಿಮ್ಮ ಶಾಲೆ, ನಿಮ್ಮ ಮಕ್ಕಳು, ನಾವು ನಿಮ್ಮನ್ನು ಅಭಿವೃದ್ಧಿ ಮಾಡೋಕೆ ರೆಡಿ ಆಗಿದ್ದೀವಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡೋಕೆ ರೆಡಿ ಇದ್ದೀವಿ ಅಂತ ಅವರು ಕೂಡ ನಿಮ್ಮನ್ನು ಕಾಡಿಸಿ ಬೇಡಿಸಿ ಬೇಡಿ ನಿಮ್ಮನ್ನು ಫೋರ್ಸ್ ಮಾಡಿ ಸೇರಿಸ್ಕೋಬೇಕು. ಬಿಡಬಾರ್ದು, ಅಭಿಯಾನನೇ ಮಾಡ್ಬೇಕು ನೀವು, ಬಿಡಬಾರ್ದು ಯಾರನ್ನ. ಯಾಕೆಂದರೆ ಶಾಲೆ ನಿಮ್ಮೂರದು, ಶಿಕ್ಷಕರು ನಿಮ್ಮೂರವರು, ಏನೋ ಸರ್ಕಾರ ಕೊಟ್ಟಿರೋ ಏನು ಅನುದಾನ ಇದೆ ಎಲ್ಲ ನಿಮ್ಮೂರದೇ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ಯಾರು? ಮಕ್ಕಳ ತಂದೆ ತಾಯಿಗಳು. ಆ ಇರೋ ಬೇರೆಯವ್ರನ್ನ ಬೇರೆ ಕಡೆ ಸೇರಿಸೋರ್ನ ಕೂಡ ಬಲವಂತ ಮಾಡಿ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು, ಸೇರಂಗೆ ಮಾಡಬೇಕು ಅಂತೇಳಿ ನನ್ನ ಅಭಿಲಾಷೆ. ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ತಾತ ಪಿಚ್ಗುಂಟ್ಲು ಮುನ್ಸ್ವಾಮಿ ಅಂತ ಇದ್ರಂತೆ ಇಲ್ಲಿ. ನಾನು ಹುಟ್ಟು ಬೆಳೆದಿರೋದೆಲ್ಲ ನನಗೆ ಗೊತ್ತಿಲ್ಲ ನನಗೆ. ನಾನು 1 ವರ್ಷದ ಮಗು ಇದ್ದಾಗ ಈ ಊರಿಂದ ನಮ್ಮ ತಂದೆ ಆ ಕಡೆ ಹೋಗಿದ್ದಾರೆ. ಇಲ್ಲೇ MULBAGAL ತಾಲೂಕೆ ಆಲೂರು ಪಕ್ಕದಲ್ಲಿ ಪಾಲೂರಹಳ್ಳಿ ಅಂತ. ಈಗ ನಾನು ಆಲ್ರೆಡಿ ಮುತ್ಯಾಲಪೇಟೆಯಲ್ಲಿದ್ದೀನಿ 33 ವರ್ಷದಿಂದ. ನಮ್ಮ ಹೆಸರು ಕೂಡ ಮೂಗಾಡ್ ಕೃಷ್ಣಣ್ಣ, ಮೂಗಾಡ್ ಕಿಟ್ಟಣ್ಣ ಅಂತ ನಾನು ಕರೆಯೋದು, ಮೂಗಾಡ್ ಕೃಷ್ಣಪ್ಪ ಅಂತ. ನಮ್ಮ ಅಪ್ಪನ ಹೆಸರು ಮೂಗಾಡ್ ವೆಂಕಟಪ್ಪ ಅಂತ. ನಮ್ಮ ತಾತ ಹೆಸರು ಪಿಚ್ಗುಂಟ್ಲು ಮುನ್ಸ್ವಾಮಿ ಮೂಗಾಡ್ಪಲ್ಲಿ.
ಮ್ಯಾಕನ್ನ.
ಮ್ಯಾಕಣ್ಣ ನಮ್ಮ ದೊಡ್ಡಪ್ಪ, ಇನ್ನೊಬ್ಬ ದೊಡ್ಡಪ್ಪ ಗುರ್ರಪ್ಪ.
ಹೆಂಗ ಗುರಪ್ಪ ಚಿಕ್ಕಪ್ಪ, ಗುರಪ್ಪ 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 ಚಿಕ್ಕಪ್ಪ.
ದೊಡ್ಡಪ್ಪ, ಹಾಂ, ಗುರ್ರಪ್ಪನು ದೊಡ್ಡಪ್ಪನ.
ಹಾಂ ಹಾಂ
ದೊಡ್ಡವರು ಮ್ಯಾಕಣ್ಣ, ಎರಡನೇವ್ರು ಗುರಪ್ಪ, ಮೂರನೇವ್ರು ವೆಂಕಟಪ್ಪ.
ಹಾಂ, ಹೌದು.
ಆ ವೆಂಕಟಪ್ಪನ ಎರಡನೇ ಮಗನೇ ನಾನು. ನನ್ನ ಊರ ಬಗ್ಗೆ ನಾನು ಸ್ವಲ್ಪ ಅವಾಗವಾಗ ಆಸೆ ಇದೆ, ಇಲ್ಲ ಅಂತಿಲ್ಲ. ಕಾರಣಾಂತರದಿಂದ ಬಂದಿಲ್ಲ ನಾನು. ಮೊನ್ನೆ ಒಂದ್ಸರಿ ಇಲ್ಲಿ ಬಂದೆ.
ಏ ನಾನಾ?
ನನಗೆ ಈ ಮೂಲ ಕಾರಣ ಪ್ರೇರಣೆ ಆಗಲಿಕ್ಕೆ ನಮ್ಮ ಸಂಬಂಧಿ ವೆಂಕಟಾಚಲಪತಿ. ಕಾರಣ ಏನಂದರೆ, ಕೃಷ್ಣಣ್ಣ ಕಲ್ಪಲ್ ಸತೀಶ್ ಅವ್ರ ಮುಖಾಂತರ ಯಾರಿಗೋ ಒಬ್ರಿಗೆ 1 ಎಕರೆ ಜಮೀನು ಮಾರಿದ್ದಾರೆ ಇಲ್ಲಿ. ಆ ಜಮೀನನ್ನು ನಮ್ಮ ಚಲಪತಿ ಕೊಡಿಸಿದೆ ನಾನು, ನಮ್ಮ ರಿಲೇಷನ್ಗೆ, ನನಗೆ ಅಂತ ಇಟ್ಕೊಳ್ಳಿ. ಆವತ್ತು ಒಂದು ವರ್ಷದಿಂದನೂ ನಾನು ಬರಬೇಕು, ಮಾತಾಡಬೇಕು, ಕೊಡ್ಬೇಕಂತ ಆಗ್ತಾನೆ ಇರಲಿಲ್ಲ ನನ್ನಿಂದ. ಅದರಿಂದ ಇಲ್ಲಿ ಇದೆಲ್ಲ ಕಾರಣ ಮಾಡ್ಲಿಕ್ಕೆ ಕಾರಣ ಕೂಡ ನಮ್ಮ ಚಲಪತಿನೇ. ಎಲ್ಲ ಅಂತ ಆ ಜಮೀನು ತಗೊಳ್ಳದೆ ಇದ್ದಿದ್ರೆ ನಾನು ಮಾಡ್ತಾ ಇದ್ನ ಇಲ್ಲೋ ಗೊತ್ತಿಲ್ಲ. ಅದೆಲ್ಲ ಭಗವಂತನ ಪ್ರೇರಣೆ. ನಮ್ಮೂರಿಗೆ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ನಮ್ಮ ತಾತ ಹೆಸರಲ್ಲಿ, ನಮ್ಮ ಅಪ್ಪ ನಮ್ಮ ಹೆಸರಲ್ಲಿ. ಅದರಿಂದ ಮಕ್ಕಳಿಗೆ ಸಣ್ಣ ಕಿರುಕಾಣಿಕೆ.
ಚಿಕ್ಕದಾಯ್ತು ನಿಮ್ಗೆ ಗಿಫ್ಟ್ ಚಿಕ್ಕದಾ?
ಕಿರು ಕಾಣಿಕೆ. ಇಲ್ಲ ಇಲ್ಲ, ಕಿರು ಕಾಣಿಕೆ ನಂದು ಅನಿಲ ಸೇವೆ ಅಂತ ಮಾಡಬೇಕು ಅಂತ ಒಂದು ಆಸೆ ಇತ್ತು. ನಮ್ಮ ತಾತ, ನಮ್ಮಪ್ಪ, ನಮ್ಮ ಹೆಸರು, ನಮ್ಮ ತಂದೆ ತಾಯಿ ಇಲ್ಲ, ನಮ್ಮ ತಾತ ನಾವು ನೋಡಿಲ್ಲ,
ಹಂಗೆ ಬಾ, ಹಂಗೆ ಬಾ.
ಆದರೆ ಹೆಸರು ಮಾತ್ರ ಇದೆ, ನಮ್ಗೆ ಗೊತ್ತಿಲ್ಲ. ಅದರಿಂದ ಈಗ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಮೊನ್ನೆ ಇಲ್ಲಿ ಬಂದಾಗ, ನಿನ್ನೆ ಅಲ್ಲ ಮೊನ್ನೆ ಗುರುವಾರ ಬಂದು ಮೇಡಮ್ ಅವರಿದ್ದರು. ಮೇಡಮ್ ಅವ್ರ ಹತ್ರ ನಂಬರ್ ತಗೊಂಡು ಕೃಷ್ಣನ ಹತ್ರ ಮಾತಾಡಿ, ಕೃಷ್ಣನ್ ಹೇಳಿದ್ರು, ನಾನು ಈ ಥರ ಇಂಥವ್ರು ಕೃಷ್ಣನ ಈ ಥರ ಕೊಡ್ಬೇಕಂತಿದ್ದೀನಿ. ಅಯ್ಯೋ ಒಳ್ಳೇದಣ್ಣ, ನಮ್ಮೂರ ಮಕ್ಕಳು ಕೊಡೋದ್ರಿಂದ ನಮಗೂ ಸಂತೋಷ, ನಮ್ಮ ಮಕ್ಕಳ ತಂದೆ ತಾಯಿಗಳಿಗೂ ಎಲ್ರಿಗೂ ಸಂತೋಷ ಇದೆ ಅಂತ ಹೇಳ್ಬಿಟ್ಟು ಕೃಷ್ಣನ್ ಹೇಳಿದ್ರು. ಹೇಳ್ದೆ ಶನಿವಾರ ನಾವು ಎಕ್ಸಾಕ್ಟ್ 9, 9:30 10 ಗಂಟೆಗೆ ಬರ್ತೀವಿ ಅಂತ. ಸ್ವಲ್ಪ ಲೇಟ್ ಆಯಿತು ಬ್ಯಾಗ್ಸ್ ಬಂದಿದ್ದು. ನಾವು ನಿಮ್ಮ ಸಣ್ಣ ಕಾಣಿಕೆ ಕೊಡೋದು ನಮ್ದು ಹೆಚ್ಚಲ್ಲ, ನೀವು ಓದೋದು ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರೋದೇ ನಮ್ಗೆ ಮುಖ್ಯ. ತಂದೆ ತಾಯಿಗೆ ಮತ್ತು ನಿಮ್ಮ ಊರಿಗೆ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ನಿಮ್ಮ ರಾಜ್ಯ ಮತ್ತು ನಿಮ್ಮ ದೇಶಕ್ಕೆ ನೀವು ತರ್ತಕ್ಕಂಥ ಹೆಸರೇ ಈ ದೇಶಕ್ಕೆ ಒಂದು ಬುನಾದಿ, ಕೊಡುಗೆ ಕಿರೀಟ ಇದ್ದಂಗೆ. ಹೌದಾ ಅಲ್ವಾ? ಹೌದಾ? ಹೌದಾ ಮಕ್ಕಳ? ನಿಮಗೆ ನಿಮ್ಮ ತಂದೆ ತಾಯಿ, ನಿಮ್ಮ ತಾತರಿಂದ, ಬೇರೆಯವ್ರ ಕಡೆಯಿಂದ ಆಸ್ತಿ, ಬಂಗಾರ, ಒಡವೆ ಏನೇನು ಬರುತ್ತೋ ಅದೆಲ್ಲ ಶಾಶ್ವತ ಇರಲ್ಲ. ಯಾರಾದ್ರೂ ಕಿತ್ಕೊಂಡು ಹೋಗ್ಬೋದು, ಕಳ್ತನ ಮಾಡ್ಕೊಂಡು ಹೋಗ್ಬೋದು. ನೀವು ವಿದ್ಯೆಯನ್ನು ಕಲಿತ್ರೆ ನಿಮ್ಮ ವಿದ್ಯೆಯನ್ನು ಯಾರು ಕಿತ್ಕೊಳ್ಳೋಕೆ ಹೋಗಕ್ಕೆ ಸಾಧ್ಯವೇ ಇಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆಯನ್ನ ಯಾರೊಬ್ರು ಕಿತ್ಕೊಳ್ಳೋಕೆ ಸಾಧ್ಯವಿಲ್ಲ. ನಿಮಗೆ ಇಲ್ಲಿಂದ, ನಿಮ್ಮ ಊರಿಂದ, ನಿಮ್ಮ ಪ್ರಾಥಮಿಕ ಶಾಲೆಯಿಂದ ಯೂನಿವರ್ಸಿಟಿ ಆಗ್ಬೋದು ಅಥವಾ ಫಾರಿನ್ ಕಂಟ್ರಿ, ಏನು ಹೇಳ್ತಾರೆ, ಇತರ ದೇಶಗಳು, ವಿದೇಶಗಳು ಅಂತ ಹೇಳ್ತಾರಲ್ಲ, ಎಲ್ಲದಕ್ಕೂ ಪ್ರೇರಣೆ ಈ ಪ್ರಾಥಮಿಕ ಶಾಲೆನೇ. ಈ ಕಾರಣ ನಿಮ್ಮ ವಿದ್ಯೆನೇ ನಿಮ್ಮನ್ನು ಅಲ್ಲಿ ತನಕ ಕರ್ಕೊಂಡು ಹೋಗೋದು. ವಿದ್ಯೆ ಇಲ್ಲದವನು ಏನಕ್ಕೂ ಕೆಲಸಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಇವತ್ತಿರೋದೇ ವಿದ್ಯೆ. ಅದರಿಂದ ನಿಮ್ಮ ಶಾಲೆಗೆ ಒಳ್ಳೆ ಶಿಕ್ಷಕರು ಸಿಕ್ಕಿದ್ದಾರೆ. ನಾನು ಸ್ವಲ್ಪ ಹೊತ್ತು ಮಾತಾಡಿದವ್ರ ಹತ್ರ ನಾನು ಹೇಳ್ಬಿಟ್ಟು ಹೋದೆ ಇವ್ರಿಗೆ, ಇಲ್ಲ ನೀವು ಪೇರೆಂಟ್ಸ್ ಹತ್ರ ಮಾತಾಡಿ, ಇನ್ನೂ ಮಕ್ಕಳನ್ನ ಸೇರಿಸ್ಕೊಳ್ಳಿ, ಮಕ್ಕಳಿಂದ ಇನ್ನೂ ದಾಖಲಾತಿ ಆಗಬೇಕು, ಯಾಕಂದ್ರೆ ಊರು ದೊಡ್ಡದಾಗಿದೆ. ಇಲ್ಲಿ ನಮ್ಮದು ಪೇರೆಂಟ್ ಪೋಷಕರದ್ದು ತಪ್ಪಿದೆ. ನಮ್ಮ ಮಕ್ಕಳು ABCD mummy daddy ಕರಿಬೇಕು, ತಾಯಿಯನ್ನು ಮಮ್ಮಿ ಅಂತ, ತಂದೆಯನ್ನು ಡ್ಯಾಡಿ ಅಂತ ಕರಿಬೇಕು ಅಂತ ಆಂಗ್ಲ ಮಾಧ್ಯಮ ಶಾಲೆಗಳು ಸೇರಿಸ್ತಾರೆ. ಆದರೆ ಆ ತಂದೆ ತಾಯಿಗಳು ಅಮ್ಮ ಅಪ್ಪ ಅನ್ನೋ ಅಕ್ಷರಗಳಿಂದ ಸ್ಟಾರ್ಟ್ ಮಾಡಿ ಪ್ರಾಥಮಿಕ ಶಿಕ್ಷಣ ಪಡೆದು ಇಲ್ಲಿಂದ ಹೋದ್ರೇನೆ ಎಲ್ಲ ಮುಖ್ಯ ಅಂತ ನನ್ನ ಅಭಿಪ್ರಾಯ. ಎಲ್ಲರೂ ದೊಡ್ಬಿಡಿಸ್ತೀರಾ ಇದಕ್ಕೆ? ನಾನು ಮಾತಾಡಿದ್ದಕ್ಕೆ ಧನ್ಯವಾದಗಳು.
ಹಾಗೆ ನಮ್ಮ ತಮ್ಮಂದ್ರಾದ ಕಿರಣ್ ಕುಮಾರ್, ಗಂಗಾಧರ ಲೇಟಾಗಿ ಬಂದವರು,
ಇರಿ, ಪರವಾಗಿಲ್ಲ.
ರಘುಪತಿ ಅವರು,
ರಘುಪತಿ ಅವರು, ರಂಗನಾಥ್
ರಘುನಾಥ್
ರಘುನಾಥ್
ಮೇಡಮ್ ಅವರ
ಯಜಮಾನ್.
ಯಜಮಾನರು.
ಅವರೆಲ್ಲ ತುಂಬ ಪರಿಚಯ ನನಗೆ.
ಹೌದು
ಅವರು ವೈಯಕ್ತಿಕವಾಗಿ ವಾರಕ್ಕೆ ಒಂದ್ಸಲಿ ಮಟನ್ ತಂದು ಹಾಕ್ತಾರೆ ಮಕ್ಕಳಿಗೆ.
ನೋಡಿ, ನಿಮ್ಮ ಮಾಸ್ಟರು
ಮೊಟ್ಟೆ ಮಟನ್ ತಂದು ಹಾಕ್ತಾರೆ.
ನಮ್ಮ ಮೇಡಮ್ ಅವರ ಯಜಮಾನರು ಬಹಳ ಮುತುವರ್ಜಿ ವಹಿಸಿ ನಿಮ್ಮ ಬಗ್ಗೆ ಕಾಳಜಿ ಇದ್ದು ನಿಮ್ಮನ್ನು ವಾರಕ್ಕೊಂದ್ಸಲಿ ಬರ್ತಾರಂತೆ. ಬಹಳ ಬಹಳ ಸಂತೋಷ,
ಅವ್ರ ಮಕ್ಕಳ ಥರ ನೋಡ್ಕೊತಾರೆ, ಅವ್ರ ಮಕ್ಕಳ ಥರ ನೋಡ್ಕೊತಾರೆ.
ಬಹಳ ಬಹಳ ಸಂತೋಷ. ಈ ತರ ಇದ್ರೆ ಹಳ್ಳಿ, ಪಂಚಾಯತಿ, ಪಟ್ಟಣ ಎಲ್ಲಾನು ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಅವರು ಟೀಚರ್ ಇಲ್ಲಿ ರಾಮಾಪುರದಲ್ಲಿ.
ಹೇಳಿದ್ರಲ್ಲ ಮೇಡಮ್, ನನ್ಗೆ ಗೊತ್ತಿದೆ.
ಅದು ಹೌದೌದು.
ಲಕ್ಷ್ಮಣ ಹತ್ರ ಜಾಸ್ತಿ ಇರ್ತಾರಲ್ಲ.
ಇಲ್ಲ ಬಿಡಿ, ಇಲ್ಲಿ ಊರಲ್ಲಿ ತುಂಬಾ ಸಹಕಾರ ಇದೆ. ಎರಡನೇದು ನಮ್ಮ ಕೃಷ್ಣಣ್ಣ ಅವರು ಇದಾರಲ್ಲ, ಅವ್ರಿಗೆ ಎರಡು ಕೈ ಎತ್ತಿ ನಮಸ್ಕಾರ ಮಾಡಬೇಕು. ಇಲ್ಲಿ ಅವ್ರನ್ನ ಹೊಗಳ್ತಕ್ಕಂಥ ವೇದಿಕೆ ಅಲ್ಲ ಇದು.
ಹ್ಮ್ ಅಲ್ಲ,
ಇದು ಏನಾಗಿದೆ ಅಂತ ಹೇಳಿದ್ರೆ, ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ ಅಂತ ಮಾಡ್ತಾರೆ, ಶಬ್ದ ಬರ್ತದೆ.
ಮನೆಯನ್ನು ಕುಡಿದ್ರೆ ಅಲ್ಲ ಅಂತ ಆಗಲ್ಲ, ಆಗಲ್ಲ, ಶಬ್ದ ಬರಲ್ಲ.
ಒಂದು ಕೈಯಲ್ಲಿ ಬೀಸಿದ್ರೆ ಏನು ಬರಲ್ಲ, ಬರೀ ಗಾಳಿ ಮಾತ್ರ ಬರುತ್ತೆ. ಹಾಗಾಗಿ ನಮಗೆ ಇಲ್ಲಿ 99% ಎಲ್ಲ ಕಷ್ಟ ಬೀಳ್ತಕ್ಕಂಥ ಇವರು. ಈ ಊರಿನ ಪರಿಚಯ ಯಾಕಂತಂದ್ರೆ, ನಾನು 2004ರಲ್ಲಿ ಇಲ್ಲಿ ಬಂದೆ, 14ರಲ್ಲಿ ಇಲ್ಲಿಗೆ. ಇಲ್ಲಿ ನಾನು ಬಂದಾಗ, ಕೂತ್ಕೊಳ್ಳಿ ಸರ್, ನಾನು ಇಲ್ಲಿ ಬಂದಾಗ ಬರೀ 6 ಜನ, ಬರೀ 6 ಜನ. ಏನಾಗಿತ್ತು, HPS ಇದು ರಿಜಿಸ್ಟರ್ ನೋಡಿದ್ರೆ 470 ಜನ ಇವರೆಲ್ಲ ಓದ್ತಾ ಇರ್ಬೇಕಾದ್ರೆ, ನೋಡಿ ಅಲ್ಲಿದ್ದಾರೆ ಅವರು, ಅವರೆಲ್ಲ ಓದ್ಬೇಕಾದ್ರೆ 470 ಜನ ಇಲ್ಲಿ ರಿಜಿಸ್ಟರ್ ನೋಡ್ಬೇಕಾದ್ರೆ ಫಸ್ಟ್ ನಾನು ಇಲ್ಲಪ್ಪ, ಇಲ್ಲಿ ನಾನು ಬಂದೆ, ನಾನು ಬಂಗಾರಪೇಟೆ ತಾಲೂಕಿನ ಇಲ್ಲಿ ಬಂದಾಗ ಬರೀ 6 ಜನ ಇದ್ರು ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಗೊತ್ತಾಗಿಲ್ಲ ಏನು ಅಂತ ಹೇಳಿದ್ರೆ, ಇಲ್ಲಿ ಪಾಪ ಏನಂದ್ರೆ ಎಲ್ಲ ಕಷ್ಟ ಬೀಳ್ತಕ್ಕಂಥವ್ರೆ, ಒಬ್ರು ಮನೇಲಿ ಕೂತ್ಕೊಂಡು ಊಟ ಮಾಡ್ತಕ್ಕಂಥ, ಎಲ್ಲ ಬಂಡೆ ಕೆಲಸ, ಟ್ಯಾಕ್ಟ್ರಿಗೆ ಹೋಗೋದು, ಇಲ್ಲಿಂದ ವಲಸೆ ಬೆಂಗಳೂರು ತನಕ ಹೋಗ್ತಾ ಇದ್ರು. ಸರಿ, ಕುಂತ್ಕೊಂಡು ನೋಡಿ ಇದು ಮಾಡಿದ ಪೇರೆಂಟ್ಸ್ ಎಲ್ಲ ಕರೆದು ಮಾಡಿದಾಗ ಸುಮಾರು 7 ಬಸ್ ಬರ್ತಾ ಇತ್ತು. 7 ಬಸ್ಸಲ್ಲಿ 67 ಜನ ಇಲ್ಲಿಂದ ಕಾನ್ವೆಂಟ್ಗೆ ಹೋಗ್ತಾ ಇದ್ರು.
ಹೌದಾ?
ಈ ಊರಿಂದ 7 ಬಸ್ ಬರ್ತಾ ಇತ್ತು. ನಾನು ಲೆಕ್ಕ ಹಾಕ್ತೀನಿ ನೋಡಿದೆ, ಬಸ್ ಬರೋದು ಎಲ್ಲರೂ ನೀಟಾಗಿ ಹೋಗೋದು ಮಾಡೋದು ಮಾಡ್ತಾ ಇದ್ರು. ಯಾವಾಗ 7 ಬಸ್ ಬರ್ತಾ ಇದೆ ಅಂದ್ರೆ ಟೋಟಲ್ ಸ್ಟ್ರೆಂತ್ ನಾನು ಸೆನ್ಸಸ್ ಮಾಡಿದಾಗ, ಮನೆ ಮನೆಗೆ ಹೋಗಿ ಗಣತಿ ಕಾರ್ಯ ಮಾಡಿದಾಗ 67 ಜನ ಹೋಗ್ತಾ ಇದ್ರು ಆಚೆ ಕಡೆ ಮಕ್ಕಳು, 1ರಿಂದ ಹಿಡಿದು 7th ತನಕ. ಇನ್ನು ಕಾಲೇಜು SLC ಅವರಲ್ಲಿ ಬೇರೆ ಇದ್ರು. ಏನ್ ಮಾಡೋದು, ಏನಾದ್ರು ಮಾಡಿ ಒಲವು ತೋರಿಸ್ಕೋಬೇಕಂತ ಹೇಳಿದ್ರೆ ಆಯಮ್ಮ ಬಂದಿಲ್ಲ ಇಲ್ಲಿ. ನನಗೆ ಆಯಮ್ಮನು ಬಂದಿರೋದು ಇನ್ನೂ ನನ್ಗೆ ಚೆನ್ನಾಗಿ ಜ್ಞಾಪಕ ಇದೆ.
ಅವ್ರ ತಮ್ಮನ ಮಕ್ಕಳು ಬರ್ತಾ ಇದ್ದಾರೆ ಇವರೆಲ್ಲ.
ಅವ್ರ ತಮ್ಮನ ಮಕ್ಕಳು ಬರ್ತಾ ಇದ್ದಾರೆ, ಅವ್ರ ಮಕ್ಕಳು ಇವಾಗ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾರೆ.
ಅವ್ರ ಅವ್ರ ಮಗಳು.